ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ತುರ್ತು ಪರಿಸ್ಥಿತಿಗೆ 50 ವರ್ಷ, ಬೀದರ್‌ನಲ್ಲಿ ಕಾಂಗ್ರೆಸ್ ದಬ್ಬಾಳಿಕೆ ವಿರುದ್ಧ ಛಲವಾದಿ ನಾರಾಯಣಸ್ವಾಮಿಯ ಆಕ್ರೋಶ. ದೇಶದಲ್ಲಿ ಈಗ ಅಘೋಷಿತ ತುರ್ತು ಪರಿಸ್ಥಿತಿ ಎದುರಿಸುತ್ತಿದ್ದೇವೆ, ಮಲ್ಲಿಕಾರ್ಜುನ್ ಖರ್ಗೆ. ಸುರಿಯುವ ಮಳೆಯಲ್ಲೂ ಭ್ರಷ್ಟಾಚಾರದ ವಿರುದ್ಧ ಬೀದರ್ ಬಿಜೆಪಿ ಬೃಹತ್ ಪ್ರತಿಭಟನೆ. ಸುದ್ದಿಯ ವಿವರಗಳು. 50 ವರ್ಷಗಳ ಹಿಂದೆ ಆಗಿನ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿ ಅವರು ಹೇರಿದ ತುರ್ತು ಪರಿಸ್ಥಿತಿಯ ಕರಾಳ ಇತಿಹಾಸ ಇಂದೀಗ 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಬೀದರ್ನ ಮೈಲು ಕ್ರಾಸ್ ಬಳಿಯ ಕಾಜಿ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿಯವರು ಭಾಗವಹಿಸಿ ಅಂದಿನ ದಿನಗಳನ್ನು ನೆನೆಸಿ ಭಾರತದ ಪ್ರಜಾಪ್ರಭುತ್ವದ ಕರಾಳ ಅಧ್ಯಾಯ ಎಂದು ವಿವರಿಸಿದರು. ಅವರು 1975ರ ತುರ್ತು ಪರಿಸ್ಥಿತಿಯಲ್ಲಿ ಲಕ್ಷಾಂತರ ಜನರನ್ನು ಜೈಲಿಗೆ ತಳ್ಳಲಾಯಿತು, ಪ್ರೆಸ್ ಸ್ವಾತಂತ್ರ್ಯವನ್ನು ನಿಷೇಧಿಸಲಾಯಿತು ಹಾಗೂ ಬಹುಮಾನ್ಯ ಹಕ್ಕುಗಳನ್ನು ಕುಕ್ಕಿದಂತೆ ರದ್ದುಗೊಳಿಸಲಾಯಿತು. ಅಮಾಯಕ ಜನರ ಮೇಲೆ ಜಾರಿಗೊಂಡ ಹಿಂಸೆ, ದಬ್ಬಾಳಿಕೆ ಹಾಗೂ ರಾಜಕೀಯ ವಿರೋಧಿಗಳಿಗೆ ವಿಧಿಸಿದ ಕ್ರೂರ ತಂತ್ರಗಳು ಇಂದಿಗೂ ಕಹಿ ನೆನಪಾಗಿ ಉಳಿದಿವೆ ಎಂದು ಗಂಭೀರ ಆರೋಪಗಳನ್ನು ಮಾಡಿದರು. ಅಂದಿನ ಘಟನಾವಳಿಗಳನ್ನು ಯುವ ಪೀಳಿಗೆಯು ತಿಳಿಯಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಭೆಯ ಮೂಲಕ ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮತ್ತೆ ನಡೆಯದಂತೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಕರೆ ನೀಡಲಾಯಿತು.
7 ಕೋಟಿ ನುಂಗಿದ್ರು, ನಾವು ಹೇಳಿದೀವಿ. ಅದನ್ನ ಸದನದಲ್ಲಿ ಒಪ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು, ಆದ್ರೆ ರಾಜೀನಾಮೆ ಕೊಟ್ಟಿಲ್ಲ. ಮೂಡಾದಲ್ಲಿ ತಾವೇ 14 ಸೈಟ್ಗಳನ್ನು ನುಂಗಿದ್ರು. ಅವ್ರು ಹೇಳಿದ್ರು, ಯಾರಿಗೂ ನಾನು ಜಗ್ಗಲ್ಲ ಬಗ್ಗಲ್ಲ ಅಂತ. ಹೌದು, ರಾತ್ರಿ ನೀವ್ ಯಾಕೆ ಜಗ್ಗಿದ್ದು? 14 ಸೈಟ್ಗಳನ್ನು ವಾಪಸ್ ಯಾಕೆ ಕೊಟ್ರಿ ಅಂದ್ರೆ ನೀವು ಕದ್ದಿದ್ದಕ್ಕೆ ವಾಪಸ್ ಕೊಟ್ರಿ ಅಲ್ವಾ? ಅಷ್ಟೇ ಅಲ್ಲ, ಇನ್ನೊಂದು 5 ಎಕರೆ ಜಮೀನು ಪ್ರಿಯಾಂಕ್ ಖರ್ಗೆ ಅವರು ವಾಪಸ್ ರಾತ್ರೋರಾತ್ರಿ ಕೊಟ್ರಿ. ಯಾಕೆ ಕೊಟ್ರಿ ಅಂದ್ರೆ ನಿಮ್ಮ ಭ್ರಷ್ಟಾಚಾರದ ಹಗರಣಗಳನ್ನು ನಾವು ಎಷ್ಟು ಹೇಳಿದ್ರು ಕೂಡ ನೀವು ಅದನ್ನು ಒಪ್ತೀರಿ ಮಾನಸಿಕವಾಗಿ, ಅದ್ರ ರಾಜೀನಾಮೆ ಕೊಡಲ್ಲ. ಅಂದ್ರೆ ಮೊಂಡುತನ. ನೀವು ಬಂದಿರೋದು ಇದು ಲೂಟಿ ಮಾಡ್ಲಿಕ್ಕೆ ಹೊರತು ಜನರ ಸೇವೆ ಮಾಡ್ಲಿಕ್ಕಲ್ಲ ಅನ್ನೋದು ಇದರಿಂದ ಪ್ರೂವ್ ಆಗಿದೆ ಅಂತ ಹೇಳಿದ್ದಾರೆ. ಈಗ ಅನೇಕ ಭ್ರಷ್ಟರು, ಕಾಂಗ್ರೆಸ್ಸಿನ ಭ್ರಷ್ಟರು ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ.
ಅಂದ್ರೆ ಸತ್ಯ ಮಾತಾಡೋರಿಗೆ ಕಾಂಗ್ರೆಸ್ನಲ್ಲಿ ಜಾಗ ಇಲ್ಲ ಅನ್ನೋದು ಈಗ ಸಾಬೀತಾಗಿದೆ. ಅವರು ಎಲ್ಲಿ ಏನು ಭ್ರಷ್ಟಾಚಾರ ನಡೀತದೆ ಅನ್ನೋದನ್ನ ಮೊದಲು ಮುಖ್ಯಮಂತ್ರಿಗಳಿಗೂ ತಿಳಿಸಿದ್ದಾರೆ. ಇದು ಮೊದಲನೇದೇನಲ್ಲ ಅವರು. ಆದ್ರೆ ಅದರ ಬಗ್ಗೆ ಅವರು ಗಮನ ಕೊಡ್ಲಿಲ್ಲ. ಯಾಕಂತಂದ್ರೆ ಮುಖ್ಯಮಂತ್ರಿಗಳೇ ಭ್ರಷ್ಟಾಚಾರದ ಪಾಲುದಾರರು ಇದ್ದಾರೆ.
ಏಯ್ ಗುರುಗಳೇ,
ಆ ಕಾರಣದಿಂದ ಅವ್ರಿಗೆ ಹೇಳಿದ್ರು ಪ್ರಯೋಜನ ಇಲ್ಲ ಅಂತ ಹೇಳಿ ನೇರವಾಗಿ ನಿಮ್ಮ ಮೀಡಿಯಾ ಮುಂದೆ ಹೇಳಿದ್ದಾರೆ.
ಸ್ವಾಮಿ.
ಅದರಿಂದ ನಾನು ಅವರನ್ನ ಅಭಿನಂದಿಸ್ತೇನೆ.
ಸರ್, ಎಚ್ ಕೆ ಪಾಟೀಲ್ ಸಹಿತ ಅಕ್ರಮ ಗಣಿಗಾರಿಕೆ ಬಗ್ಗೆ ಇದನ್ನ ಬರ್ತಿದ್ದಾರೆ. ನಂತರ ಈಗ ಬಿ ಆರ್ ಪಾಟೀಲ್ ಅವರು ಜಮೀರ್ ಅಹಮದ್ ಅವ್ರ ಹೆಸರು ಹೇಳಿಲ್ಲ ಅಂತಂದು ವಾದ ಮಾಡ್ತಿದ್ದಾರೆ ಸರ್. ಈಗ ಅಂದ್ರೆ ಯಾವುದೇ ಹೆಸರು ಹೇಳಿಲ್ಲ, ಆಡಿಯೋದಲ್ಲಿ ಯಾರು ಯಾರ ಹೆಸರು ಹೇಳಿಲ್ಲ ಅಂತ.
ಯಾರು ಯಾಕೆ ಹೇಳ್ಬೇಕು? ಅದಕ್ಕೆ ಮಂತ್ರಿಗಳು ಅವರಲ್ವಾ? ಅವರೇನಾದ್ರೂ ಅದಕ್ಕೆ ಮಂತ್ರಿ, ಅವರು ಮಂತ್ರಿ ಅಲ್ಲದೆ ಇದ್ರೆ ಅವ್ರ ಹೆಸರು ಹೇಳೋದು ಬೇಕಾಗಿಲ್ಲ. ಯಾರು ಅದರ ಮಂತ್ರಿ ಆಗಿರ್ತಾರೋ ಅವರು ಅದರ ಇದನ್ನ ಆಪಾದನೆಗೆ ಅವರು ಉತ್ತರ ಕೊಡಬೇಕು, ಅವರೇ ಅದನ್ನು ಒಪ್ಕೊಳ್ಬೇಕು.
ರಾಜೀನಾಮೆ ಕೊಡೋ ಅವಶ್ಯಕತೆ ಬರಲ್ಲ, ಜಮೀರ್ ಅಹಮದ್ ಅವ್ರು ಕೊಡಂಗಿಲ್ಲ ಅಂತ ಹೇಳ್ತಾರೆ ಸರ್.
ಅಲ್ಲ, ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ದೇಶ ಮಾತಾಡುವಾಗ ಭ್ರಷ್ಟಾಚಾರ ಮಾಡಿದ್ರು ನಾನು ಬದುಕಬೇಕು ಅನ್ನೋದಾದ್ರೆ ಇವರ ಮಂಡುತನಕ್ಕೆ ನಾವ್ಯಾರು ಉತ್ತರ ಕೊಡಕ್ಕಾಗೋದಿಲ್ಲ. ಈಗ ವಿರೋಧ ಪಕ್ಷದವರು ಎಷ್ಟು ಭ್ರಷ್ಟಾಚಾರ ಹಗರಣಗಳನ್ನು ಹೊರಗೆ ತಂದರೂ ಕೂಡ.
ಪರಿಸ್ಥಿತಿಯ ಬಗ್ಗೆ ಗೊತ್ತಿದೆ. ಇಂದಿರಾ ಗಾಂಧಿ ಅವರು 25ನೇ ತಾರೀಕಿಗೆ ಯಾವ ತರ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಕಗ್ಗೊಲೆ ಮಾಡಿದ್ರು ಇಂದಿರಾ ಗಾಂಧಿ ಅವರು ಈ ದಿನದಂದು ನಮ್ಗೆಲ್ಲರಿಗೂ ಗೊತ್ತಿದೆ. ದೇಶದ ಪತ್ರಕರ್ತರ ಹಾಗೂ ಅಧಿಕಾರಿಗಳ ಎಲ್ಲರವನ್ನ ಅಧಿಕಾರವನ್ನು ಮೊಟಕುಗೊಳಿಸಿದ್ರು. ಯಾಕಂದ್ರೆ ಅವರು ಪ್ರಧಾನಮಂತ್ರಿಯಾಗಿ ಮುಂದುವರಿಬೇಕಂತ. 21 ತಿಂಗಳು ಜೆ ಪಿ ನಾರಾಯಣ್ ಅವರಾಗಲಿ, ವಾಜಪೇಯಿಜಿಯವರಾಗಲಿ, ಅಡ್ವಾಣಿಯವರಾಗಲಿ, ರಾಜ್ಯದಲ್ಲಿ ಅನಂತ್ ಕುಮಾರ್ ಆಗಲಿ, ಈ ನಮ್ಮ ಬಿ ಎಸ್ ಯಡಿಯೂರಪ್ಪ ಸಾಹೇಬರಾಗಲಿ, ಸಾಕಷ್ಟು ಜನ ರಾಜ್ಯದ ಮತ್ತೆ ಜಿಲ್ಲೆಯಲ್ಲಿ ಕೂಡ ನಮ್ಮ ಪಂಚಮರಾಗಲಿ, ಇನ್ನಿತರ ನಮ್ಮ ಗುರುನಾನಕದಲ್ಲಿ ಇವರಿದ್ದರು ಸಿಂಗ್ ಅವರು.
ದೇಶದಲ್ಲಿ ಈಗ ಅಘೋಷಿತ ತುರ್ತು ಪರಿಸ್ಥಿತಿಯನ್ನು ಎದುರಿಸುತ್ತಿದ್ದೇವೆ ಎಂದು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬುಧವಾರ ಹೇಳಿದ್ದಾರೆ. ಎಐಸಿಸಿ ಕೇಂದ್ರ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಸಂವಿಧಾನ ಬಚಾವೋ ಯಾತ್ರೆಯಿಂದ ದಿಕ್ಕೆಟ್ಟಿದ್ದ ಬಿಜೆಪಿ 50 ವರ್ಷಗಳ ಹಿಂದಿನ ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತನಾಡತೊಡಗಿದ್ದಾರೆ. ತಮ್ಮ ಅಧಿಕಾರಾವಧಿಯಲ್ಲಿ ಹೆಚ್ಚಿನದನ್ನು ಮಾಡಲು ಸಾಧ್ಯವಾಗದವರು ನಿರುದ್ಯೋಗ, ಹಣದುಬ್ಬರ, ನೋಟು ಅಮಾನ್ಯೀಕರಣದಂತಹ ಸಮಸ್ಯೆಗಳ ಬಗ್ಗೆ ಉತ್ತರ ನೀಡಲಾಗದವರು ತಮ್ಮ ವೈಫಲ್ಯಗಳನ್ನು ಮುಚ್ಚಿಡಲು ಹಾಗೂ ಪದೇ ಪದೇ ಸುಳ್ಳುಗಳನ್ನು ಹೇಳಿ ಸಂವಿಧಾನ ಹತ್ಯೆ ದಿವಸ್ ಅಂತ ಆಚರಿಸುತ್ತಿದ್ದಾರೆ ಎಂದು ಟೀಕಾ ಪ್ರಹಾರ ನಡೆಸಿದರು. ತುರ್ತು ಪರಿಸ್ಥಿತಿಯ 50ನೇ ವರ್ಷವನ್ನು ಸಂವಿಧಾನ ಹತ್ಯೆ ದಿವಸ್ ಎಂದು ಆಚರಿಸುವಂತೆ ಎಲ್ಲಾ ರಾಜ್ಯಗಳಿಗೂ ಪ್ರಧಾನಿ ಮೋದಿ ಸರ್ಕಾರದ ಪರವಾಗಿ ಸುತ್ತೋಲೆ ಹೊರಡಿಸಿದ್ದಾರೆ. ಈಗ ಸಂವಿಧಾನ ಉಳಿಸುವ ಬಗ್ಗೆ ಮಾತನಾಡುತ್ತಿರುವವರು ಮುಗಿದು ಹೋಗಿರುವ ವಿಚಾರವನ್ನು ಪ್ರಸ್ತಾಪಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಕಿಡಿಕಾರಿದರು.
आज उनको बुद्धि भगवान ने दी, ये कहूं क्या जनता ने दी, ये कहूं, मारा अब उनको बुद्धि आ गई। जब हमारे एक साल से चल रहा है संविधान बचाओ यात्रा, उससे बीजेपी घबरा गई। घबराने के बाद ये जो पूरे देश में चला था, तो घबरा कर इन्होंने ये संविधान के खिलाफ कुछ ना कुछ वो कहना उनको है, तो इसीलिए वो क्या कर रहे हैं कि 50 साल का इमरजेंसी की बात अब कर रहे हैं। मैं कौन क्या कहा ये नहीं बोलना चाहता हूं, मैं सिर्फ इतना ही बोलना चाहता हूं, जो लोग अपने गवर्नेंस में नाकामयाब रहे, कुछ नहीं कर सके और उनकी विफलता इतनी है कि लोग आज इन्फ्लेशन के लिए पूछ रहे हैं कि भाई इतनी महंगाई बढ़ रही क्यों, उसका सवाल का उनके पास जवाब नहीं है। बेरोजगारी का नहीं है, भ्रष्टाचार का नहीं है, आर्थिक बदहाली जो हो गई, नोटबंदी जो हो गई, बाहर का काला धन लाने की जो बात हो गई, वो सब कहां है? और इनके जो फेल्यूअर्स है, झूठ जो बातें इन्होंने बार बार करते आए हैं, तो उस झूठ को छुपाने के लिए, अपने बातों को छुपाने के लिए वे आज ये नाटक रचे हैं। और उसी के साथ ये लोग गरीबों की भलाई और संविधान के साथ चलने वाले, संविधान की रक्षा करने वाले, मैं ये पूछना चाहता हूं, आप एक तरफ गरीब को गरीब बना रहे हैं, अमीर को और अमीर बना रहे हैं, और गरीब और अमीर के बीच में इतनी खाई हो गई है, इतना गैप हो गया है कि उसको आप कभी भी मिटा नहीं सकते या नजदीक नहीं ला सकते।
और चंद इने गिने लोग, दो चार लोगों को ही आप अच्छे इंडस्ट्रियलिस्ट मानते हैं, उनको फेवर करते हैं। अरे हिंदुस्तान में तो इतने इंडस्ट्रियलिस्ट है, स्मॉल स्केल इंडस्ट्रीज है, बिग इंडस्ट्रीज है और पब्लिक सेक्टर्स हैं, उनको छोड़ के आप सिर्फ एक दो लोगों के साथ दोस्ती करके अपने दोस्तों को पूरा देश का धन, कार्यक्रम, पब्लिक सेक्टर्स आप बेच रहे हो, दे रहे हो, ये कौन सी बात होगी? अरे इमरजेंसी तो अब आपने लाई है, ये अनडिक्लेयर्ड इमरजेंसी है। वो इमरजेंसी तो चले गई जो संविधान में बदलाव भी हो गया, और जब संविधान में बदलाव हो गया, जिसके लिए हम भी इंदिरा गांधी जी ने खुद उस अमेंडमेंट को मोरारजी का साथ दिया और वो बदल गया।
ಸುರಿಯುವ ಮಳೆಯನ್ನು ಲೆಕ್ಕಿಸದೆ ರಾಜ್ಯ ಕಾಂಗ್ರೆಸ್ ಆಡಳಿತದಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಡೆಯುತ್ತಿದ್ದ ಭ್ರಷ್ಟಾಚಾರದ ವಿರುದ್ಧ ಬೀದರ್ ಜಿಲ್ಲೆಯ ಬಿಜೆಪಿ ಘಟಕದಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇಂದು ಬೀದರ್ ತಾಲೂಕಾ ಪಂಚಾಯತ್ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ನೂರಾರು ಬಿಜೆಪಿ ಕಾರ್ಯಕರ್ತರು ಭ್ರಷ್ಟಾಚಾರವನ್ನು ಖಂಡಿಸಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಪಕ್ಷದ ಪ್ರಮುಖ ನಾಯಕರು ರಾಜೀವ್ ಗಾಂಧಿ ವಸತಿ ಯೋಜನೆ ಹೀನ ಕೃತ್ಯಗಳ ಕೇಂದ್ರವಾಗಿದೆ, ಫಲಾನುಭೂತರನ್ನು ನಿರ್ಲಕ್ಷಿಸಿ ಮಿತಿ ಮೀರಿದ ಲೂಟಿ ನಡೆಯುತ್ತಿದೆ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಶಾಸಕರು, ಜಿಲ್ಲಾಧ್ಯಕ್ಷರು, ಯುವ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ಕಾರ್ಯಕರ್ತರು ಭಾಗವಹಿಸಿದರು. ಇದಕ್ಕೆ ಮೊದಲು ಪ್ರತಿಭಟನೆಯಲ್ಲಿ ಬಿಜೆಪಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿಯವರು ಮಾತನಾಡುತ್ತಾ, ಕಾಂಗ್ರೆಸ್ ಸರ್ಕಾರದ ಆಡಳಿತ ಶೈಲಿ ಹಾಗೂ ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಸರ್ಕಾರವನ್ನು ತಕ್ಷಣವೇ ಭ್ರಷ್ಟಾಚಾರದ ತನಿಖೆಗೆ ಒಳಪಡಿಸಲು ಒತ್ತಾಯಿಸಿದರು. ಬಿಜೆಪಿಯಿಂದ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದ ಹೋರಾಟಕ್ಕೆ ಇಳಿಯುತ್ತಿದ್ದೇವೆ ಎಂಬ ಸಂದೇಶವೂ ಈ ವೇಳೆ ನೀಡಲಾಯಿತು.
ಸಚಿವ ಜಮೀರ್ ಅಹಮದ್ ಖಾನ್ಗೆ ತೊಲಗಲಿ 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 ತೊಲಗಲಿ! ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ! ಬಡವರ ಮನೆ ನುಂಗುತ್ತಿರೋ, ಬಡವರ ಮನೆಗಳಿಗೆ ದುಡ್ಡು ಕೇಳ್ತಿರೋ ಸಚಿವ ಜಮೀರ್ ಅಹಮದ್ ಖಾನ್ಗೆ ತೊಲಗಲಿ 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 ತೊಲಗಲಿ!
ಯಾಕೆ ಕಾಯ್ತೀರಪ್ಪ? ನಿಮಗೂ ರಕ್ಷಣೆ ಇಲ್ಲ ಬಿಡ್ರಿ.
ತಾಯಂದ್ರೆ, ರಾಜ್ಯದಲ್ಲಿ ಭ್ರಷ್ಟಾಚಾರ ಯಾವುದರಿಂದ ಪ್ರಾರಂಭ ಆಗಿದೆ ಅಂತ ಹೇಳೋದೇ ಕಷ್ಟ ಆಗ್ಬಿಟ್ಟಿದೆ ನಮ್ಗೆ. ಯಾಕೆಂದ್ರೆ ಪ್ರತಿಯೊಬ್ಬ ಮಂತ್ರಿಯೂ ಕೂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಎಲ್ಲಿ ನೋಡಿದ್ರೂ ಕೂಡ ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಇಂಥ ಪರಿಸ್ಥಿತಿ ಇರುವಾಗ ಮುಖ್ಯಮಂತ್ರಿಗಳು ಮಹಾಭ್ರಷ್ಟರಾಗಿ ಹೊರಹೊಮ್ಮಿದ್ದಾರೆ. ಮಲ್ಕಾಪುರಿ ಅವರು ಹೇಳ್ತಿದ್ರು, ಇಂದಿನ ಸರ್ಕಾರದಲ್ಲಿ ಸ್ವಲ್ಪ ಕಡಿಮೆ ಇತ್ತು, ಇನ್ನು ಮುಂದೆ ಯಾವತ್ತೂ ನಮ್ಮದು ಸರ್ಕಾರ ಬರಲ್ಲ, ಹೇಗಿದ್ರು ಕೊನೆ ಕಬ್ಬು ಕೊಯ್ಯುವಾಗ ಮೇಲಕ್ಕೆ ಯಾಕೆ ಕೊಯ್ಬೇಕು, ಬೇರೆ ಸಮೇತ ಕೊಯ್ದು ಬಿಡೋಣ ಅಂತ ಶುರು ಮಾಡಿಬಿಟ್ಟಿದ್ದಾರೆ ಅವರೀಗ. ಅದಕ್ಕೆ ಮೊನ್ನೆ ಸಿದ್ದರಾಮಯ್ಯನವರೇ, ನಿನ್ನೆ ತಾನೇ ನೀವು ಡೆಲ್ಲಿಯಲ್ಲಿ ಇದ್ರಿ ಅಂತ ನೋಡಿದೆ ಫೋಟೋಗಳು. ಮೊನ್ನೆ ಪ್ರಧಾನಮಂತ್ರಿಯವ್ರನ್ನೊಂದ್ಸಾರಿ ಭೇಟಿ ಮಾಡಿ ಭ್ರಷ್ಟಾಚಾರದ ಇಲ್ಲದೆ ಆಡಳಿತ ನಡೆಸೋದು ಹೇಗೆ ಅಂತ ಕೊನೆ ಪಕ್ಷ 1 ಅವರ್ ಅವರ ಹತ್ರ ಡಿಸ್ಕಸ್ ಮಾಡಿ ಬರ್ಬೋದಾಗಿತ್ತು. ನೀವು ಟ್ಯೂಷನ್ ತಗೊಂಡು ಬರ್ಬೋದಾಗಿತ್ತು. 11ನೇ ವರ್ಷ ಇವತ್ತು ಪ್ರಧಾನಮಂತ್ರಿಯಾಗಿ, ಅದಕ್ಕೂ ಮುಂಚೆ ಗುಜರಾತಿನ ಮುಖ್ಯಮಂತ್ರಿಯಾಗಿ 13, 14 ವರ್ಷ, 13 ವರ್ಷ. ಅಲ್ರಿ, ನಿಮ್ಗೆ ನಾಚಿಕೆ ಆಗೋದಿಲ್ವಾ? ನಿಮ್ಗೇನು ಮಾನ ಮರ್ಯಾದೆ ಅನ್ನೋದಿಲ್ವಾ? ಆ ಬಡವರ ಹಣಕ್ಕೂ ಕನ್ನ ಹಾಕಿದ್ದೀರಲ್ಲ ನೀವು. ಪುಕ್ಕಟೆ ಕೊಡಬೇಕಾಗಿದ್ದ ಮನೆಗಳಿಗೂ ದುಡ್ಡು ಕೇಳ್ತೀರಲ್ಲ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಒಳಗಡೆ ಹೋದ್ರೆ ಸಾಕು, ಜೋಬು ಖಾಲಿ ಮಾಡ್ಕ. ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಹೋದ್ರೂ ಕೂಡ ದುಡ್ಡಿಲ್ಲದೆ ಕೆಲಸ ಆಗಲ್ಲ. ಈ ಕಾಂಗ್ರೆಸ್ ಹೇಗೆ ಸರ್ಕಾರ ಆಗಿದೆ ಅಂದ್ರೆ ಕಿರಾಣಿ ಅಂಗಡಿ ತರ ಆಗ್ಬಿಟ್ಟಿದೆ. ಏನ್ ಬೇಕಾದ್ರೂ ಬನ್ನಿ, ದುಡ್ಡು ಕೊಟ್ಟು ವ್ಯಾಪಾರ ಮಾಡ್ಕೊಂಡು ಹೋಗಿ. ಇಂಥ ಸರ್ಕಾರ ಮಾಡ್ಲಿಕ್ಕೆ ನೀವೇ ಬೇಕಾಗಿತ್ತೇನ್ರಿ? ಯಾಕೆ ಈ ರೀತಿ ಕೆಟ್ಟ ದಾರಿ ಹಿಡಿದ್ರಿ? ಅಲ್ಲ, ನಿಮ್ದು ಕಷ್ಟ ಇದೆ ಪಾಪ. ಡೆಲ್ಲಿಯಲ್ಲಿ ಕುಳಿತಿರೋರು ನಿಮ್ಮನ್ನು ಸುಮ್ಮನೆ ಬಿಡ್ಬೇಕಲ್ಲ. ಲಾವ್ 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 ಅನ್ನೋದ್ರಲ್ಲೇ ಇದ್ದಾರೆ ಅವರು. ಇವತ್ತು ಬಿಹಾರ್ ಎಲೆಕ್ಷನ್ಗೂ ದುಡ್ಡು ಬೇಕಲ್ಲ, ಆ ಕಾರಣಕ್ಕೆ.
ಇವತ್ತಿನ ಹೋರಾಟದ ನೇತೃತ್ವ ವಹಿಸಿದ ನಮ್ಮ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾದ ನಮ್ಮ ನಾಯಕರ ಛಲವಾದಿ ನಾರಾಯಣ ಸ್ವಾಮೀಜಿ ಅವರೇ, ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರೇ, ಮಲ್ಕಾಪುರಿಜಿ ಅವರೇ, ಮೊಳೇಜಿ ಅವರೇ, ಬಾಬು ಅಲಿಜಿ ಅವರೇ ಹಾಗೂ ಎಲ್ಲಾ ಮಂಡಲ್ನ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಸದ್ಯ ತಾಯಂದಿರೇ, ಮಾಧ್ಯಮ ಮಿತ್ರರೇ, ಎಲ್ಲಾ ಹಗರಣಗಳು ಮೂಡ ಹಗರಣ ಆಯ್ತು, ಮತ್ತೆ ವಾಲ್ಮೀಕಿ ಹಗರಣ ಆಯ್ತು, ಈಗ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಹಗರಣ ಶುರು ಆಗಿದೆ. ಯಾಕಂದ್ರೆ ಎಲ್ಲಾ ಕಡೆ ಎಲ್ಲಾ ಪಂಚಾಯತಲ್ಲಿ ಇದು ಎಲ್ಲಾ ಶಾಸಕರದೇ ಒಂದು ಗೋಳಿದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ ಶಾಸಕರು ಹೇಳಂಗಿಲ್ಲ, ನಮ್ ಶಾಸಕರಿಗೆ ಏನು ಕೊಡಂಗಿಲ್ಲ ಅವರು, ಕಾಂಗ್ರೆಸ್ನವರು ಯಾವ್ದು ಅನುದಾನ ಕೊಡಲ್ಲ. ಕೊಟ್ಟರು ಅವ್ರಿಗೆ 35 ಕೋಟಿ ಕೊಟ್ರು 10 ಕೋಟಿ ಕೊಡ್ತಾರೆ. ಮೊನ್ನೆ ಈಗ ಉದಾಹರಣೆ BR Patil ಅವ್ರಿಗೆ, ಕಾಗೇರ್ ಆಗ್ಲಿ, ಬೇಳೂರು ಗೋಪಾಲ್ ಕೃಷ್ಣನ್ ಆಗ್ಲಿ, ಇವರು ಮೂವರು ರಾಜ್ಯ ಸರ್ಕಾರದ ಮಂತ್ರಿಗಳ ಕಾರ್ಯವೈಖರಿ ಮೇಲೆ ಛೀಮಾರಿ ಹಾಕಿದ್ದಾರೆ. ಅದಕ್ಕೆ ಈಗ ಗೊತ್ತಾ, ಈ ರಾಜ್ಯದ ವಕ್ಫ್ ಸಚಿವರು ಜಮೀರ್ ಅಹಮದ್ ರಿಸೈನ್ ಮಾಡ್ಬೇಕು, ಮುಖ್ಯಮಂತ್ರಿಗಳು ಕೂಡ ರಿಸೈನ್ ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ.
ಭಾರತೀಯ ಗಗನಯಾತ್ರಿ ಶುಭಾಂಶು ಶುಕ್ಲಾ ಬುಧವಾರ ಆಕ್ಸಿಯಂ ಸ್ಪೇಸ್ ವಾಣಿಜ್ಯ ಕಾರ್ಯಾಚರಣೆಯ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಇತರ ಮೂವರೊಂದಿಗೆ ಬಾಹ್ಯಾಕಾಶ ಯಾತ್ರೆ ಕೈಗೊಳ್ಳುವ ಮೂಲಕ ಇತಿಹಾಸ ಬರೆದಿದ್ದಾರೆ. ಬಹಳ ವಿಳಂಬವಾಗಿದ್ದ ಆಕ್ಸಿಯಂ 4 ಮಿಷನ್ ಫ್ಲೋರಿಡಾದ ಕೆನಾಡಿ ಬಾಹ್ಯಾಕಾಶ ಕೇಂದ್ರದಿಂದ ಭಾರತೀಯ ಕಾಲಮಾನ ಇಂದು ಮಧ್ಯಾಹ್ನ 12:01ಕ್ಕೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರ ಕಡೆಗೆ ಹಾರಿತು. ಲಕ್ನೋ ಮೂಲದ ಶುಭಾಂಶು ಶುಕ್ಲಾ ಅವರ ಸಿಟಿ ಮಾಂಟೆಸರಿ ಶಾಲೆ ಸೇರಿದಂತೆ ಪ್ರಪಂಚದಾದ್ಯಂತ ಆಯೋಜಿಸಲಾದ ಉಡಾವಣೆ ವೀಕ್ಷಣೆ ಕಾರ್ಯಕ್ರಮದಲ್ಲಿ ಹರ್ಷೋದ್ಗಾರಗಳ ನಡುವೆ ಅವರ ಪೋಷಕರು ಐತಿಹಾಸಿಕ ಉಡಾವಣೆಯನ್ನು ವೀಕ್ಷಿಸಿದರು. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಜನಿಸಿದ ಶುಕ್ಲಾ ಮಾಜಿ ನಾಸಾ ಗಗನಯಾತ್ರಿ mission commander Peggy Whitson, Poland Slawosz Uznanski Wisniewski ಮತ್ತು ಹಂಗೇರಿಯ ಟಿಬೋರ್ ಕಾಂಪೋ ಅವರು ಮೂರು ರಾಷ್ಟ್ರಗಳಿಗೆ ಬಾಹ್ಯಾಕಾಶಕ್ಕೆ ಮರಳುವಿಕೆಯನ್ನು ಸೂಚಿಸುವ ಆಕ್ಸಿಯಂ 4 ಮಿಷನ್ನ ಭಾಗವಾಗಿದ್ದಾರೆ. 1984ರಲ್ಲಿ ಅಂದಿನ ಸೋವಿಯತ್ ಒಕ್ಕೂಟದ ಸಲ್ಯೂಟ್ 7 ಬಾಹ್ಯಾಕಾಶ ನಿಲ್ದಾಣದ ಭಾಗವಾಗಿ ರಾಕೇಶ್ ಶರ್ಮಾ 8 ದಿನಗಳ ಕಾಲ ಕಕ್ಷೆಯಲ್ಲಿದ್ದರು. 41 ವರ್ಷಗಳ ನಂತರ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಪ್ರಯಾಣಿಸಿದ ಮೊದಲ ಗಗನಯಾತ್ರಿ ಶುಭಾಂಶು ಶುಕ್ಲಾ ಆಗಿದ್ದಾರೆ. ಜೂನ್ 26ರ ಗುರುವಾರ ಭಾರತೀಯ ಕಾಲಮಾನ ಸುಮಾರು ಸಂಜೆ 4:30ಕ್ಕೆ ಕಕ್ಷೆಗೆ ತಲುಪಲಿದೆ ಎಂದು ನಾಸಾ ಹೇಳಿಕೆಯಲ್ಲಿ ತಿಳಿಸಿದೆ.
T minus 10, 9, 8, 7, 6, 5, 4, 3, 2, 1. Ignition and liftoff. Go SpaceX.
For three nations, a new chapter in space takes flight.
Stage 1 propulsion on. Vehicle pitching downrange.
Godspeed, AX4.
नमस्कार मेरे प्यारे देशवासियों, what a ride. 41 साल बाद हम वापस अंतरिक्ष में पहुंच गए हैं और कमाल की राइड थी। इस समय हम 7.5 किलोमीटर प्रति सेकंड की रफ्तार से पृथ्वी के चारों तरफ घूम रहे हैं और मेरे कंधे पे मेरे साथ मेरा तिरंगा है जो मुझे बता रहा है कि मैं नहीं हूँ, मैं आप सबके साथ हूँ। ये मेरी इंटरनेशनल स्पेस स्टेशन तक की जर्नी की शुरुआत नहीं है, ये भारत के ह्यूमन स्पेस प्रोग्राम की शुरुआत है और मैं चाहता हूं कि आप सभी देशवासी इस यात्रा का हिस्सा बने। आपका भी सीना गर्व से चौड़ा होना चाहिए, आप भी उतना ही एक्साइटमेंट दिखाइए। आइए हम सब मिलकर भारत की इस ह्यूमन स्पेस प्रोग्राम की जर्नी की शुरुआत करें। धन्यवाद। जय हिंद, जय भारत। Thank you, Shak.
ಚಿರತೆಗೆ ಅದಷ್ಟು ಶಕ್ತಿ ಇದೆ ಎಂದರೆ ಅದು ಸಾಮಾನ್ಯ ಮನುಷ್ಯನನ್ನು ತನ್ನ ಹಿಡಿತದಲ್ಲಿ ಸುಲಭವಾಗಿ ಹಿಡಿಯಬಲ್ಲದು. ಆದರೆ ಕೆಲವರು ಈ ಜಗತ್ತಿನಲ್ಲಿ ಗಟ್ಟಿ ಗುಂಡಿಗೆಯಿಂದ ಹುಟ್ಟುತ್ತಾರೆ. ಯಾವುದೇ ಕಷ್ಟಕ್ಕೂ ತಲೆಬಾಗುವ ಬದಲು ಧೈರ್ಯದಿಂದ ಎದುರಿಸುತ್ತಾರೆ. ಇದೇ ರೀತಿಯ ದೃಶ್ಯದ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಈ ಘಟನೆ ಉತ್ತರ ಪ್ರದೇಶದ ಲಖೀಂಪುರ್ ಖೇರಿ ಜಿಲ್ಲೆಯ ಇಟ್ಟಿಗೆಗೂಡಿನ ಘಟನೆಯಾಗಿದೆ. ಅಲ್ಲಿ ಚಿರತೆ ಇದ್ದಕ್ಕಿದ್ದಂತೆ ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರ ಮೇಲೆ ದಾಳಿ ಮಾಡುತ್ತದೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಓರ್ವ ವ್ಯಕ್ತಿ ಕೊನೆಯ ಉಸಿರಿನವರೆಗೂ ಚಿರತೆ ಜೊತೆ ಹೋರಾಡುತ್ತಾನೆ. ಚಿರತೆ ಕೂಡ ಸುಲಭವಾಗಿ ಬಿಟ್ಟು ಕೊಡುವುದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಅವನು ಸಹ ಸೋಲು ಒಪ್ಪಿಕೊಳ್ಳದೆ ಕಠಿಣ ಹೋರಾಟವನ್ನು ಸಹ ನೀಡುತ್ತಾನೆ. ಇದರಿಂದಾಗಿ ಇಬ್ಬರ ನಡುವೆ ಸುಮಾರು 2 ನಿಮಿಷಗಳ ಕಾಲ ಭೀಕರ ಕಾಳಗ ನಡೆಯುತ್ತಿದೆ. ಯಾರೇ ಆಗಲಿ ಚಿರತೆಯೊಂದಿಗೆ ಹೋರಾಡುವ ಕನಸು ಕಾಣುವುದಿಲ್ಲ. ವೈರಲ್ ವಿಡಿಯೋದಲ್ಲಿ ಕಂಡುಬರುವ ವ್ಯಕ್ತಿ ಚಿರತೆಯೊಂದಿಗೆ ಹೋರಾಡುವುದಲ್ಲದೆ ಅದನ್ನು ಸೋಲಿಸಿದ ನಂತರವೇ ವಿಶ್ರಾಂತಿ ಪಡೆಯುತ್ತಾನೆ. ಕ್ಲಿಪ್ನಲ್ಲಿ ಆ ವ್ಯಕ್ತಿ ಚಿರತೆಯನ್ನು ಒಂಟಿಯಾಗಿ ಹಿಡಿದಿದ್ದಾನೆ. ಆದರೆ ಚಿರತೆ ಆತನ ಮೇಲೆ ದಾಳಿ ಮಾಡಲು ನಿರಂತರವಾಗಿ ಪ್ರಯತ್ನಿಸುತ್ತಿದೆ. ಆದರೆ ಅಲ್ಲೇ ನಿಂತಿದ್ದ ಜನರು ಮಾತ್ರ ವಿಡಿಯೋ ಮಾಡುವುದರಲ್ಲಿ ನಿರತರಾಗುತ್ತಾರೆ ಹೊರತು ಸಹಾಯಕ್ಕೆ ಮುಂದಾಗುವುದಿಲ್ಲ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.